ಮುಂದೆ ಧರಣಿ ಪ್ರತಿಭಟನೆಯನ್ನ ಮಾಡಿದ್ರು. 5 ವಿಚಾರಗಳನ್ನು ಇಟ್ಕೊಂಡು ಅವರು ಪ್ರತಿಭಟನೆಯನ್ನು ಮಾಡಿದ್ರು. ಪ್ರತಿಭಟನೆ ಮಾಡ್ತಕ್ಕಂಥದ್ದು ರಾಜಕೀಯ ಪಕ್ಷಗಳ ಮತ್ತು ಜನಪ್ರತಿನಿಧಿಗಳ ಕರ್ತವ್ಯ. ಒಂದು ರಾಜಕೀಯ ಪಕ್ಷ ಆಡಳಿತ ಪಕ್ಷವಾಗಿಯೂ ಕೆಲಸ ಮಾಡಬೇಕು, ವಿರೋಧ ಪಕ್ಷವಾಗಿಯೂ ಕೆಲಸ ಮಾಡಬೇಕು, ಅದೇ ರೀತಿ ಒಂದು ಕ್ರಿಯಾತ್ಮಕ ರಾಜಕೀಯ ಪಕ್ಷವಾಗಿಯೂ ಕೂಡ ಕೆಲಸ ಮಾಡಬೇಕು. ಆದರೆ ತಮ್ಮ ಕೈಯಲ್ಲಿ ಏನೂ ಮಾಡಲಿಕ್ಕೆ ಆಗದೇ ಇರತಕ್ಕಂಥ ಉಡುಪಿ ಜಿಲ್ಲೆಯ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಬಿಜೆಪಿ ಶಾಸಕರು ತಮ್ಮನ್ನು ಜನ ಈ ಜಿಲ್ಲೆಯಲ್ಲಿ ಆರಿಸಿದ್ದಾರೆ, ತಮ್ಗೇನೂ ಕೂಡ ಮಾಡಲಿಕ್ಕೆ ಆಗುವುದಿಲ್ಲ ಎಂತಕ್ಕಂಥದ್ದನ್ನು ಅರಿತು ಮುಂದೆ ಪುರಸಭೆಯ ಚುನಾವಣೆ ಬರ್ತಾ ಇದೆ, ಪಟ್ಟಣ ಪಂಚಾಯತ್ಗಳ ಚುನಾವಣೆ ಬರ್ತಾ ಇದೆ, ಗ್ರಾಮ ಪಂಚಾಯತ್ಗಳ ಚುನಾವಣೆ ಬರ್ತಾ ಇದೆ, ಜಿಲ್ಲಾ ಪಂಚಾಯತ್ಗಳ ಚುನಾವಣೆ ಬರ್ತಾ ಇದೆ. ಈ ಎಲ್ಲ ಚುನಾವಣೆಗಳು ಮುಂದಿನ ಒಂದು ವರ್ಷದ ಒಳಗೆ ಬರ್ತಾ ಇದೆ. ಜನರನ್ನ ದಿಕ್ಕು ತಪ್ಪಿಸ್ಬೇಕು, ಜನರನ್ನ ದಾರಿ ತಪ್ಪಿಸ್ಬೇಕು ಅಂತ ಎನ್ನುವಂತ ಹಿನ್ನೆಲೆಯಲ್ಲಿ ಎಲ್ಲ ಗ್ರಾಮ ಪಂಚಾಯತ್ಗಳ ಎದುರು ಮತ್ತು ಸ್ಥಳೀಯ ಸಂಸ್ಥೆಗಳ ಎದುರು ಪ್ರತಿಭಟನೆಯನ್ನ ನಡೆಸಿದ್ರು. ಪ್ರತಿಭಟನೆ ನಡೆಸಿದ್ರೆ ತೊಂದರೆ ಇಲ್ಲ, ಜನಪರವಾಗಿ ಪ್ರತಿಭಟನೆ ನಡೆಸಿದ್ರೆ ತೊಂದರೆ ಇಲ್ಲ. ಆದರೆ ತಾವೇ ತಮ್ಮ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಸುತ್ತೋಲೆ ಮತ್ತು ಆದೇಶಗಳನ್ನ ನೀಡಿ ಯಾವ ಕಾಯ್ದೆ ಮತ್ತು ಕಾನೂನನ್ನ ಜಾರಿಗೆ ತಂದಿದ್ರೋ ಅದೇ ಕಾಯ್ದೆಯ ವಿರುದ್ಧ ಅದೇ ಪಕ್ಷದ ಶಾಸಕರು, ಅದೇ ಶಾಸಕರು ಧರಣಿ ಮಾಡ್ತಕ್ಕಂಥದ್ದು ಯಾವ ಕಾರಣಕ್ಕೂ ಕೂಡ ಸಹಿಸಲಿಕ್ಕೆ ಆಗದೆ ಇರತಕ್ಕಂಥ ವಿಚಾರ. ಬಂಧುಗಳೇ, ತಮ್ಗೆಲ್ಲರಿಗೂ ಗೊತ್ತಿದೆ 9 and 11 ಅಂತ ಏಕ ವಿನ್ಯಾಸ ಅನುಮೋದನೆ ಮಾಡ್ತಕ್ಕಂಥ ಒಂದು ಯೋಜನೆ. ಆ ಯೋಜನೆಯನ್ನ ಜಾರಿಗೆ ತಂದಿರತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದವರು ಅಧಿಕಾರಕ್ಕೆ ಇರ್ತಕ್ಕಂಥ ಸಂದರ್ಭದಲ್ಲಿ. ದುರದೃಷ್ಟವತ್ತು ಸುನೀಲ್ ಕುಮಾರ್ ಒಬ್ರು ಆ ಸಂದರ್ಭದಲ್ಲಿ ಶಾಸಕರಾಗಿದ್ದರು. ಈ 4 ಜನ ಶಾಸಕರಾಗಿರ್ಲಿಲ್ಲ. ಹಾಗಾಗಿ ಏನೋ ಇವರಿಗೆ ಗೊತ್ತಾಗ್ಲಿಲ್ಲ ಅಂತೇಳಿ ನಾನು ಎಣಿಸ್ಕೊಂಡೆ. 9 and 11 ಜಾರಿಗೆ ಬಂತು. ನಂತರದಲ್ಲಿ 9 and 11 ಜಾರಿಗೆ ಬಂದಂತಹ ಸಂದರ್ಭದಲ್ಲಿ ಅದನ್ನ 2021ರಲ್ಲಿ 4K ತಿದ್ದುಪಡಿ ತಂದು ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ, ಶಿವಮೊಗ್ಗ, ಚಿಕ್ಕಮಗಳೂರು ಮತ್ತು ಉತ್ತರ ಕನ್ನಡಕ್ಕೆ 9 and 11 ನಿಂದ ತುಂಡು ಭೂಮಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದವರು ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಜಿಲ್ಲೆಗಳಿಗೆ ವಿನಾಯಿತಿಯನ್ನ ಕೊಟ್ಟಿದ್ರು. ಆದರೆ 2022ರಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಜಿಲ್ಲೆಯಲ್ಲಿ ಸುನೀಲ್ ಕುಮಾರ್ ಅವರು ಉಸ್ತುವಾರಿ ಮಂತ್ರಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ 2000 ತಕ್ಕಂಥದ್ದು ಬೇರೆ ಬೇರೆ ಕಡೆ ಗ್ರಾಮ ಪಂಚಾಯತ್ಗಳನ್ನು ಹೋಗ್ತಕ್ಕಂಥದ್ದನ್ನ ನಾವು ಕಂಡುಕೊಂಡಿದ್ದೇವೆ. ಅದರ ಜೊತೆಯಲ್ಲಿ ಕಂದಾಯ ಇಲಾಖೆಯಲ್ಲಿ ಅಕ್ರಮ ಸಕ್ರಮಕ್ಕೆ 50, 53 ಮತ್ತು 57ಕ್ಕೆ ಅರ್ಜಿಗಳನ್ನು ಕೊಟ್ಟಿದ್ರು. ಆ ಅರ್ಜಿಗಳು ಬಹುಶಃ ಬೇರೆ ಬೇರೆ ಹಂತದಲ್ಲಿ ವಿಲೇವಾರಿ ಆಗ್ತಕ್ಕಂಥ ಪ್ರಕ್ರಿಯೆ ಇದೆ. ಆದರೆ ಅದಕ್ಕೆ ಅದರದ್ದೇ ಆಗಿರ್ತಕ್ಕಂಥ ಮಾನದಂಡಗಳಿವೆ. ಯಾವುದೇ ಅರ್ಜಿಗಳನ್ನ, ಫಿಸಿಬಲ್ ಆಗಿರ್ತಕ್ಕಂಥ ಅರ್ಜಿಗಳನ್ನ ಏಕಾಏಕಿ ರಿಜೆಕ್ಟ್ ಮಾಡ್ತಕ್ಕಂಥ ಕಾರ್ಯಕ್ರಮ ಯಾವುದೇ ಒಂದು ಜನಪರವಾಗಿರ್ತಕ್ಕಂಥ ಸರ್ಕಾರ ಮಾಡೋದಿಲ್ಲ. ಆದರೆ ಭಾರತೀಯ ಜನತಾ ಪಕ್ಷದವರು ತಾವು ಅಧಿಕಾರಕ್ಕೆ ಇರ್ತಕ್ಕಂಥ ಸಂದರ್ಭದಲ್ಲಿ 1964ರ ಖಂಡಿಕೆ ಎ ಮತ್ತು ಬಿಗೆ ತಿದ್ದುಪಡಿಯನ್ನ ತಂದು ಆ ಅರ್ಜಿಗಳನ್ನ ತ್ವರಿತವಾಗಿ ವಿಲೇವಾರಿ ಮಾಡಬೇಕು ಎನ್ನುವಂತ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರವನ್ನು ಕೊಟ್ಟು ಆ ಅರ್ಜಿಗಳನ್ನ ತಕ್ಷಣ ವಿಲೇವಾರಿ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅದರ ಜೊತೆಯಲ್ಲಿ ಯಾವ ಅರ್ಜಿ ತಿರಸ್ಕೃತವಾಗಿರ್ತದೆ ಆ ಸದರಿ ಭೂಮಿಯನ್ನ ಸರ್ಕಾರಕ್ಕೆ ವಾಪಸ್ ವಶಪಡಿಸುವಂತ ಕಾರ್ಯಕ್ರಮವನ್ನ ಜಿಲ್ಲಾಧಿಕಾರಿಗಳು ಮಾಡಬೇಕು ಅಂತಕ್ಕಂಥದ್ದನ್ನ ಸುತ್ತೋಲೆಯನ್ನ ಹೊರಡಿಸ್ತಾರೆ. ಅಂತ ಹೇಳಿದ್ರೆ 53 ಇರ್ಬೋದು, 57ರಲ್ಲಿ ಯಾರು ಅರ್ಜಿ ಕೊಟ್ಟಿದ್ದಾರೆ ಆ ಅರ್ಜಿಯನ್ನ ಪುನಃ ಆ ಭೂಮಿಯನ್ನ ಯಾವ ಜಮೀನ್ದಾರ ರೈತನ ಕೈಯಲ್ಲಿದೆ ಅದನ್ನ ವಾಪಸ್ಸು ಸರ್ಕಾರ ಪಡೆಯುವಂತ ಒಂದು ಅವಕಾಶಕ್ಕೆ ಕಾನೂನಿಗೆ ತಿದ್ದುಪಡಿ ತಂದಿರತಕ್ಕಂಥದ್ದು ಬಿಜೆಪಿ ಸರ್ಕಾರ. ಏನು ಸಂಧ್ಯಾ ಸುರಕ್ಷಾ ಇರ್ಬೋದು, ವಿಧವಾ ವೇತನ ಇರ್ಬೋದು, ವೃದ್ಧಾಪ್ಯ ವೇತನ ಏನಿದೆ, ಆ ಏನು ಪಿಂಚಣಿಗಳಿರ್ತವೆ, ಪಿಂಚಣಿಗಳಿಗೆ ಸರ್ಕಾರ ಕಾಲ ಕಾಲಕ್ಕೆ ಒಂದು ಭೌತಿಕ ಪರಿಶೀಲನೆ ಮಾಡ್ತಕ್ಕಂಥದ್ದು ಹಿಂದಿನಿಂದ ನಡೆದುಕೊಂಡು ಬಂದಿರತಕ್ಕಂಥ ಪರಿಪಾಠ. ಬಹುಶಃ ಯಾರು ಮೃತಪಟ್ಟವರು ನಡೆದು ಬಂದಿರತಕ್ಕಂಥ ಸಂಪ್ರದಾಯ. ಆದ್ರೆ 2020ರಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಬಹುಶಃ ಅವರನ್ನೆಲ್ಲ ಪಟ್ಟಿ ಮಾಡಿ ಸುಮಾರು 40%ದಷ್ಟು ಏನು ಪಿಂಚಣಿ ಬರ್ತಾ ಇದೆ ಅವುಗಳನ್ನ ಕಡಿತಗೊಳಿಸಬೇಕು ಇರ್ತಕ್ಕಂಥ ಸಂದರ್ಭದಲ್ಲಿ ಅದೇ ಪಟ್ಟಿಯನ್ನ ಹಿಡ್ಕೊಂಡು ಇವತ್ತು ವಿಲೇಜ್ ಅಕೌಂಟ್ ಹತ್ರ ಇದೆ. ಅದೇ ಪಟ್ಟಿಯನ್ನ ಹಿಡ್ಕೊಂಡು ಆ ವೃದ್ಧರಿಗೆ ತೋರಿಸಿ ಮೊನ್ನೆ ಪ್ರತಿಭಟನೆಗೆ ಹೇಳ್ತಕ್ಕಂಥದ್ದು ಯಾವುದು ಸುಳ್ಳಲ್ಲ. ಅಗತ್ಯ ಇದ್ರೆ ದಾಖಲೆಗಳ ಮುಖಾಂತರ ಭಾರತೀಯ ಜನತಾ ಪಕ್ಷದವರು ಯಾವ ಸಾರ್ವಜನಿಕ ವೇದಿಕೆಗೆ ಬರ್ಲಿಕ್ಕೆ ಹೇಳ್ತಾರೋ ನಮ್ಮ ಪಕ್ಷದ ಎಲ್ಲ ನಾಯಕರುಗಳು ಕೂಡ ಅವರು ಬರ್ತಕ್ಕಂಥ ವೇದಿಕೆಗಳಲ್ಲಿ ಅವರು ಏನ್ ಸುಳ್ಳು ಹೇಳಿದ್ರು ನಮ್ಮ ಸತ್ಯ ವಿಚಾರಗಳನ್ನ, ಸತ್ಯ ಸುತ್ತೋಲೆ ಮತ್ತು ಆದೇಶಗಳನ್ನು ಹಿಡ್ಕೊಂಡು ಸಾರ್ವತ್ರಿಕವಾಗಿ ಅವರು ಬಹಿರಂಗ ಚರ್ಚೆಗೆ ಬರುವುದಾದ್ರೆ ನಾವು ಬರ್ಲಿಕ್ಕೆ ತಯಾರಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳಿ ಈ ಒಂದು ಪ್ರತಿಭಟನೆಯ ಸಂದೇಶವನ್ನ ತಾವೆಲ್ಲರೂ ಇಲ್ಲಿ ಸೇರಿರ್ತಕ್ಕಂಥ ನಾಯಕರೆಲ್ಲರೂ ಮತ್ತು ಬೇರೆ ಬೇರೆ ಕಡೆಗೆ ಕೊಂಡೊಯ್ಯಬೇಕು. ಜೊತೆಯಲ್ಲಿ ನಾಳೆಯಿಂದ 10 ದಿನಗಳ ಕಾಲ ಮೂರು ಮೂರು ಗ್ರಾಮ ಪಂಚಾಯತ್ಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ. ತಾವೆಲ್ಲರೂ ಕೂಡ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಎನ್ನುವಂಥ ಮಾತನ್ನ ಹೇಳಿ ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂಥ ತಮಗೆಲ್ಲರಿಗೂ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ನಾನು ವೈಯಕ್ತಿಕವಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ.
ಏನು ಈ ಧರಣಿಯನ್ನು ಯಾಕೆ ನಾವು ಹಮ್ಮಿಕೊಂಡಿದ್ದೀವಿ ಅನ್ನೋ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಬ್ಲಾಕ್ ಅಧ್ಯಕ್ಷರು ಎಲ್ಲ ವಿಚಾರಗಳನ್ನ ತಿಳಿಸಿದ್ದಾರೆ ಬಂಧುಗಳೇ.
ನನ್ನ ಪ್ರಕಾರ ಭಾರತ ದೇಶದಲ್ಲಿ ಮಾನ ಮರ್ಯಾದೆ ನಗ ನಾಚಿಕೆ ಇಲ್ಲದಂತ ಒಂದು ರಾಜಕೀಯ ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಅಭಿವೃದ್ಧಿಯ ವಿಚಾರದಲ್ಲಿ ಯಾವುದೇ ಚರ್ಚೆಗೆ ಬರುವುದಿಲ್ಲ ಅವರು. ಅಭಿವೃದ್ಧಿಯ ಬಗ್ಗೆ ಯಾವುದೇ ಮಾತುಗಳನ್ನು ಆಡುವುದಿಲ್ಲ. ಧರ್ಮ ಧರ್ಮದ ನಡುವೆ, ಜಾತಿ ಜಾತಿಯ ನಡುವೆ ವಿಷ ಬೀಜವನ್ನು ಬಿತ್ತುವುದರ ಮೂಲಕ ಅಧಿಕಾರವನ್ನ ಪಡೆಯುವಂತ ಹವಣಿಕೆಯಲ್ಲಿ ಇರ್ತಾರೆ ಬಿಟ್ರೆ ಯಾರಿಗೋ ಭೂಮಿ ಕೊಡಬೇಕು, ಯಾರಿಗೋ ಒಂದು ರೇಷನ್ ಕಾರ್ಡ್ ಕೊಡಬೇಕು, ಯಾರಿಗೋ ಒಂದು ಮನೆ ಕಟ್ಟಿ ಕೊಡಬೇಕು, ಯಾರ್ದೋ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕಂತೇಳಿ ನೀವು ಯಾವುದೇ ಭಾರತೀಯ ಜನತಾ ಪಕ್ಷ ನಾಯಕರನ್ನು ಕೇಳಿ ಅವ್ರು ಯಾವುದು ಕೂಡ ಯಾವತ್ತೂ ಕೂಡ ಅದರ ಪರವಾಗಿಲ್ಲ. ಇವತ್ತು 9911 ಸಮಸ್ಯೆ ಇರ್ಬೋದು, ಅಕ್ರಮ ಸಕ್ರಮ ಸಮಸ್ಯೆ, ಪಿಂಚಣಿ ಸಮಸ್ಯೆಗಳ ಬಗ್ಗೆ ನಮ್ಮ ನಾಯಕರಾದ ಹರಿಪ್ರಸಾದ್ ಶೆಟ್ಟರು ಸವಿಸ್ತಾರವಾಗಿ ಹೇಳಿದರು. ನಾನು ಕೂಡ ದಾಖಲೆಗಳನ್ನು ಹಿಡ್ಕೊಂಡು ಬಂದಿದ್ದೇನೆ. ಇವತ್ತೇನು 9911 ಸಮಸ್ಯೆ ಇದೆ, ಇದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಕೂಸಲ್ಲ. ಈ ಒಂದು 9911 ಸಮಸ್ಯೆ ಜನರ ಮುಂದೆ ಇಟ್ಟಂತ ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ಸನ್ಮಾನ್ಯ ಯಡಿಯೂರಪ್ಪನವರು ಇರುವಾಗ ಈ 9911 ಸಮಸ್ಯೆ ಎನ್ನುವಂಥ ಭೂತವನ್ನ ಜನರ ಮೇಲೆ ಹಾಕಿ ಏನು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆಗುವಂತ ಸಣ್ಣ ವಿಚಾರವನ್ನ ಅತ್ಯಂತ ದೊಡ್ಡ ಕ್ಲಿಷ್ಟಕರವಾದ ರೀತಿಯಲ್ಲಿ ಜನರಿಗೆ ಸಮಸ್ಯೆಯನ್ನ ಮಾಡಿ ಇವತ್ತು ಕೂಡ ಜನರು ಸರ್ಕಾರಿ ಕಚೇರಿಗಳಿಗೆ ಅಲಿಯುವಂತ ಕೆಲಸ ಆಗುತ್ತಿದ್ರೆ ಅದು ಭಾರತೀಯ ಜನತಾ ಪಕ್ಷದಿಂದ ಆಗಿದೆ. ಆದ್ರೆ ಅದನ್ನು ನಾವು ಮಾಡಿದ್ದಂತೇಳಿ ಹೇಳ್ತಾ ಇದ್ದಾರೆ. ಈಗಾಗಲೇ ಅಧ್ಯಕ್ಷರು ದಾಖಲೆಗಳನ್ನು ತೋರಿಸಿದ ಹತ್ರ ಕೂಡ ಇದೆ, 2022ರಲ್ಲಿ ಆದಂತ ಆದೇಶ. ಇವತ್ತು ಈಗಾಗಲೇ ನಮ್ಮ ಬ್ಲಾಕ್ ಅಧ್ಯಕ್ಷರು ಹೇಳಿದಾಗ ಯಾವುದಾದ್ರೂ ಒಂದು ಸಮಸ್ಯೆಗಳು ಉದ್ಭವ ಆದಾಗ ಯಾವುದೇ ಸರ್ಕಾರ ಅದನ್ನು ಕ್ಷಣ ಮಾತ್ರದಲ್ಲಿ ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಹತ್ರ ಯಾರೋ ಒಂದು ಪ್ರಶ್ನೆ ಕೇಳಿದ್ರು, ನೀವು ಇದ್ರ ಬಗ್ಗೆ ಧರಣಿ ಮಾಡ್ತಾ ಇದ್ದೀರಿ, ನಿಮ್ಮ ಸರ್ಕಾರ ಬಂದು 2.5 ವರ್ಷ ಆಯ್ತು, ನೀವು ಯಾಕೆ ಇನ್ನೂ ಅದನ್ನು ಸರಿ ಮಾಡಲಿಲ್ಲ? ಖಂಡಿತವಾಗಿ ಜನರು ಕೇಳುವ ಪ್ರಶ್ನೆ ತಪ್ಪಲ್ಲ. ಆದರೆ ಈ ಸಮಸ್ಯೆಯನ್ನ ಭಾರತೀಯ ಜನತಾ ಪಕ್ಷ ಉದ್ಭವ ಮಾಡುವಾಗ ಒಂದಷ್ಟು ಜಟಿಲತೆಗಳನ್ನ ಅದರಲ್ಲಿ ತೂರಿದೆ. ಈಗಾಗಲೇ ಅಧ್ಯಕ್ಷರಾದಾಗೆ 9911 ಸಮಸ್ಯೆ ಕೇವಲ ಒಂದು ಇಲಾಖೆಯ ಸಮಸ್ಯೆ ಅಲ್ಲ, ಇವತ್ತು 3 ಇಲಾಖೆಗಳನ್ನ ಒಟ್ಟು ಮಾಡಿಕೊಂಡು ಆ ಸಮಸ್ಯೆ ಪರಿಹಾರ ಕಾಣಬೇಕು. ಇವತ್ತು ಕಂದಾಯ ಇಲಾಖೆ, ಇವತ್ತು ನಗರಾಭಿವೃದ್ಧಿ ಇಲಾಖೆ, ಹಾಗೇನೆ ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ, ಈ 3 ಇಲಾಖೆ ಜಂಟಿಯಾಗಿ ಕೂತು ಆ ಸಮಸ್ಯೆಗೆ ಪರಿಹಾರ ಕಾಣಬೇಕು. ಖಂಡಿತವಾಗಿ ಈಗಾಗಲೇ ನಮ್ಮ ಅಧ್ಯಕ್ಷರಾದಾಗೆ ಸತತ ಸಭೆಗಳ ಮೂಲಕ ನಮ್ಮ ಕರಾವಳಿ ಜಿಲ್ಲೆಗಳಲ್ಲಿ ಸಮಸ್ಯೆ ಆಗಿರುವಂತಹ 9911 ಸಮಸ್ಯೆ ಇದೆ, ಅತಿ ಶೀಘ್ರದಲ್ಲಿ ಅದು ಪರಿಹಾರ ಆಗ್ತದೆ ಎನ್ನುವಂತ ಒಂದು ಭರವಸೆ ಇದೆ. ಖಂಡಿತವಾಗಿ ನಮ್ಮ ಜನಪರವಾದಂಥ ಸಿದ್ದರಾಮಯ್ಯ ಸರ್ಕಾರ ಆ ಸಮಸ್ಯೆಯನ್ನ ಪರಿಹಾರ ಮಾಡಿಯೇ ಮಾಡ್ತದೆ. ಪತ್ರಿಕೆಯಲ್ಲಿ ಒಂದು ವರದಿ ಬಂದಿತ್ತು, ನಾನು ಬರೆದಲ್ಲ, ಉದಯವಾಣಿ ಪತ್ರಿಕೆಯಲ್ಲಿ ಒಂದು ವರದಿ ಬಂದಿತ್ತು. ಒಂದು ಉಡುಪಿ ಜಿಲ್ಲೆಯಲ್ಲಿ ಎಷ್ಟೆಷ್ಟು 94C ಮತ್ತೆ 94CC ಏನು ಅರ್ಜಿದಾರರ ಅರ್ಜಿಗಳು ತಿರಸ್ಕೃತವಾಗಿದೆ ಅಂತೇಳಿ ಹೇಳಿ. ಕುಂದಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ 3 ತಾಲೂಕು ಬರ್ತದೆ ಬಂಧುಗಳೇ. ಒಂದು ಕುಂದಾಪುರ ಭಾಗಶಃ ಬರ್ತದೆ, ಹೆಬ್ರಿ ತಾಲೂಕಿನ ಭಾಗಶಃ ಬರ್ತದೆ. ಕುಂದಾಪುರ ತಾಲೂಕಿನಲ್ಲಿ ಏನು ಸನ್ಮಾನ್ಯ ಕಿರಣ್ ಕುಮಾರ್ ಕೊಡ್ಗಿಯವರ ಕ್ಷೇತ್ರದಲ್ಲಿ ಕುಂದಾಪುರ ತಾಲೂಕಿನಲ್ಲಿ ಸುಮಾರು 7,000 ಅರ್ಜಿಗಳು ತಿರಸ್ಕಾರ ಆಗಿದೆ, 94C ಮತ್ತೆ 94CC ನೀವು ತಿಳ್ಕೊಳ್ಬೇಕು. ಅದೇ ಬ್ರಹ್ಮಾವರ ತಾಲೂಕಿನಲ್ಲಿ ಸುಮಾರು 4,000 ಅರ್ಜಿಗಳು ತಿರಸ್ಕಾರ ಆಗಿದೆ. ಹಾಗೆಯೇ ಹೆಬ್ರಿ ತಾಲೂಕಿನಲ್ಲಿ ಸುಮಾರು 3,000 ಅರ್ಜಿಗಳು ತಿರಸ್ಕಾರ ಆಗಿದೆ. ಎವರೇಜ್ ಬ್ರಹ್ಮಾವರ ಸ್ವಲ್ಪ ಉಡುಪಿ ಹೋಗ್ತದೆ, ಹೆಬ್ರಿ ಸ್ವಲ್ಪ ಕಾರ್ಕಳಕ್ಕೆ ಹೋಗ್ತದೆ. ಎವರೇಜ್ ನೋಡುವಾಗ ಕುಂದಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 10,000 ಚಿಲ್ಲರೆ 94CC ಮತ್ತೆ 94C ಅರ್ಜಿ ತಿರಸ್ಕಾರ ಆಗಿದೆ. ಹಾಗಾದ್ರೆ ಮಾನ್ಯ ಕಿರಣ್ ಕುಮಾರ್ ಕೊಡ್ಗಿ ಅವರ ಸಾಧನೆ ಏನು ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಅರ್ಜಿ ತಿರಸ್ಕಾರ ಅವರಿಗೆ ನೀವು ಏನ್ ನ್ಯಾಯ ಕೊಡ್ತೀರಿ? ನಿಮ್ಮ ಬಗ್ಗೆ ವೈಯಕ್ತಿಕ ಟೀಕೆ ಇಲ್ಲ. ಯಾರೋ ಒಬ್ರು ಮೊನ್ನೆ ಹೇಳಿದ್ರು ಕಿರಣ್ ಕುಮಾರ್ ಕೊಡ್ಗಿ ಅವರ ಕುಟುಂಬಕ್ಕೆ ಅಮಾಸ್ ಬೈಲ್ನಲ್ಲಿ ಸುಮಾರು 25 ಎಕರೆ ಗೇರ್ ಲೀಸ್ ಆಗಿದೆ ಅಂತೆ. ಗೇರ್ ಲೀಸ್ ಸರ್ಕಾರ ಕೊಡುವಂತದ್ದು, ಅದು ನಿಮ್ಮ ಹಕ್ಕು, ನೀವು ತಗೊಂಡಿದ್ದೀರಿ, ನನ್ನ ಅದ್ರ ಬಗ್ಗೆ ಟೀಕೆ ಇಲ್ಲ.
ಆದ್ರೆ ನೀವು 25 ಎಕರೆ ಗೇರ್ಲೀಸ್ ತಗೊಳ್ತೀರಿ. ಕುಂದಾಪುರ ಕೋಡಿಯಲ್ಲಿ ಸುಮಾರು 90ಕ್ಕೂ ಹೆಚ್ಚು ಜನ ಅರ್ಜಿದಾರರಿದ್ದಾರೆ. ಕುಂದಾಪುರ ಕಾರಿಕೆರೆಯಲ್ಲಿ ನೂರಾರು ಜನ ಅರ್ಜಿದಾರರಿದ್ದಾರೆ. ಇವರಿಗೆ 94 CC 94 DO ಕೊಡ್ಲಿಕ್ಕೆ ನಿಮ್ಗೆ ಯಾಕೆ ತಾಕತ್ತಿಲ್ಲ ಕಿರಣ್ ಕುಮಾರ್ ಕೊಡ್ಗಿ ಅವರೇ? ನೀವು ಧರಣಿ ಮಾಡ್ತೀರಿ, ನಿಮಗೆ ಮಾನ ಮರ್ಯಾದೆ ನಗ ನಾಚಿಕೆ ಇಲ್ಲ. ಕಳೆದ 6 ಅವಧಿ ನೀವೇ ಇದ್ದೀರಿ, ಇಲ್ಲೇನು ಕಾಂಗ್ರೆಸ್ ಶಾಸಕರಿಲ್ಲ. ಪ್ರತಾಪ್ ಚಂದ್ರ ಶೆಟ್ಟರ ಸೋಲಿನ ನಂತರ ಸತತವಾಗಿ ಶ್ರೀನಿವಾಸ್ ಶೆಟ್ಟರ್ ಇರ್ಬೋದು, ನೀವು ಇರ್ಬೋದು, 6 ಅವಧಿ ನೀವಿದ್ದೀರಿ. ನೀವು ಬರೇ ಗಾಳಿಯಲ್ಲಿ ಗುಂಡು ಹೊಡೆದು ಬಿಟ್ರೆ ಎಲ್ಲೂ ಕೂಡ ಜನಸಾಮಾನ್ಯರ ಪರವಾಗಿ ಕೆಲಸ ಮಾಡಲಿಲ್ಲ ಎನ್ನುವಂತ ಸ್ಪಷ್ಟವಾದ ವಿಚಾರವನ್ನು ತಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ 4 ಜನಕ್ಕೆ 94 CC ಅಲ್ಲಿ ಅರ್ಜಿ ಕೊಟ್ಟು ಅದನ್ನ ಪತ್ರಿಕೆಯಲ್ಲಿ ಹಾಕೊಳ್ಳೋದು ದೊಡ್ಡ ವಿಚಾರ ಅಲ್ಲ. ಇಲ್ಲಿರುವಂತ 10,000 ಜನರ ಅರ್ಜಿ ತಿರಸ್ಕಾರ ಆಗಿದೆ ಅಲ್ಲ, ಅವರಿಗೆ ನ್ಯಾಯ ಕೊಡುವಂಥದ್ದು ಒಬ್ಬ ಶಾಸಕನ ಜವಾಬ್ದಾರಿ. ಆ ಜವಾಬ್ದಾರಿಯನ್ನು ತಾವು ಮಾಡ್ತಾ ಇಲ್ಲ. ಈಗಾಗಲೇ ನಮ್ಮ ನಾಯಕರಾದ ಹರಿಪ್ರಸಾದ್ ಶೆಟ್ಟರ್ ಹೇಳಿದ್ರು, ಈಗ 9/11 ಬರುವಾಗ ಇವತ್ತು ನಮ್ಗೆ ಫೋನ್ ಮಾಡಿ ಹೇಳಿದ್ರು, ನಾಡ್ದು ಸೋಮವಾರ ಭಾಷಣಕ್ಕೆ ಬಂದ್ರೆ ನಾನು ಮಾತಾಡಬೇಕು. ಅಮಾಸ್ ಬೈಲ್ನಲ್ಲಿ ಇವತ್ತಿನ ತನಕ ಒಂದು ಹಿಂದೂ ರುದ್ರಭೂಮಿ ಇಲ್ಲ. ಇವತ್ತು ಹಿಂದೂ ಧರ್ಮೀಯರ ಬಗ್ಗೆ ಭಾರಿ ಮಾತಾಡ್ತೀರಿ. ಇವತ್ತು ಯಾರಾದ್ರೂ ಅಮಾಸ್ ಬೈಲ್ನಲ್ಲಿ ಸತ್ತೋದ್ರೆ ಹೆಣ ಸುಡ್ಲಿಕ್ಕೆ ಒಂದು ಜಾಗ ಇಲ್ಲ. ನಿಮ್ಮಲ್ಲಿ ಒಂದು 100-200 ಎಕರೆ ಜಾಗ ಇರ್ಬೋದು ಶಾಸಕರ ಮನೆ, ಅದ್ರ ಬಗ್ಗೆ ನಮ್ದೇನು ಟೀಕೆ ಇಲ್ಲ. ಯಾರೋ ಒಬ್ಬ 5 ಸೆಂಟ್ಸ್ ಇದ್ದವ ಎಲ್ಲಾದ್ರೂ ಸತ್ತೋದ್ರೆ ಅವನಿಗೊಂದು ಹಿಂದೂ ರುದ್ರಭೂಮಿ ಅಮಾಸ್ ಬೈಲ್ನಲ್ಲಿ ಇಲ್ಲ. ಇವತ್ತು ಅಮಾಸ್ ಬೈಲ್ನಲ್ಲಿ ಒಂದೇ ಒಂದು ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಲ್ಲ. ಯಾರಾದ್ರೂ ಹುಷಾರಿಲ್ಲದೆ ಇದ್ರೆ ಹಾಲಾಡಿಗೋ ಕುಂದಾಪುರಕ್ಕೋ ಬರ್ಬೇಕು ಬಿಟ್ರೆ ಇದು ನಾವು ಪ್ರಶ್ನೆ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಕೇವಲ ಮತ ಪಡ್ಕೊಂಡು ನೀವು ಶಾಸಕರಾದ ಕೂಡಲೇ ಈ ಕ್ಷೇತ್ರದ ಅಭಿವೃದ್ಧಿ ಆಗುದಿಲ್ಲ. ನಿಮಗೂ ಕೂಡ ಜವಾಬ್ದಾರಿ ಇದೆ. ಈ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಕನಸನ್ನ ನೀವು ಕಾಣಬೇಕು, ಈ ಕ್ಷೇತ್ರದ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ನಮ್ಗೆ ತುಂಬಾ ಹೆಮ್ಮೆ ಆಗ್ತದೆ. ಯಾಕಂತ ಹೇಳಿದ್ರೆ ಕಳೆದ ಬಾರಿ ಚುನಾವಣೆಯಲ್ಲಿ ದಿನೇಶ್ ಶೆಟ್ಟಿ ಅವ್ರು ಗೆಲ್ಲದೆ ಇರ್ಬೋದು, ಖಂಡಿತವಾಗಿ ದಿನೇಶ್ ಶೆಟ್ಟಿ ಅವರಿಗೆ ಜನ ಆಶೀರ್ವಾದ ಮಾಡಲಿಲ್ಲ ನಾವು ಅಂತ ಹೇಳ್ತೇನೆ. ಯಾಕಂದ್ರೆ ಅವ್ರದ್ದೇ ಆದಂತ ತಂದೆಯವರ ಹೆಸರಲ್ಲಿ ಜಯರತ್ನ ಚಾರಿಟೇಬಲ್ ಟ್ರಸ್ಟ್ ಮಾಡಿಕೊಂಡು ಅದೆಷ್ಟೋ ಜನರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಕಾರ್ಯಕ್ರಮಗಳು ಮಾಡುವಂಥದ್ದು, ಶಾಲೆಗಳಲ್ಲಿ ಅದೆಷ್ಟೋ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು, ತನ್ನ ಮನೆಗೆ ಯಾರೇ ಸಹಾಯ ಕೇಳಿ ಹೋದರೆ ತನ್ನ ಇತಿಮಿತಿಯಲ್ಲಿ ತನ್ನ ಒಂದು ದುಡಿಮೆಯ ಭಾಗವನ್ನು ಕೊಡುವಂಥದ್ದು. ಅದ್ರ ಜೊತೆಯಲ್ಲಿ ಇವತ್ತು ಸರ್ಕಾರದ ಮಟ್ಟದಲ್ಲಿ ತಾನು ಶಾಸಕನಾಗದೇ ಇದ್ರೂ ಕೂಡ ನಿರಂತರವಾಗಿ ಪ್ರತಿ ವಾರ ಒಂದಷ್ಟು ಅರ್ಜಿಗಳನ್ನು ಹಿಡ್ಕೊಂಡು ವಿಧಾನಸೌಧಕ್ಕೆ ಹೋಗಿ ಮಂತ್ರಿಗಳ ಮನೆಗೋ ಅಥವಾ ಯಾವ್ದಾದ್ರು ಪ್ರಿನ್ಸಿಪಲ್ ಸೆಕ್ರೆಟರಿ ಮನೆಗೆ ಹೋಗುವಂಥ ಒಬ್ಬ ನಾಯಕರಿದ್ರೆ ಅದು ಸನ್ಮಾನ್ಯ ದಿನೇಶ್ ಹೆಗ್ಡೆ ಅಂತ ಹೇಳಿ ನಾನು ಇಷ್ಟಪಡ್ತಾ ಇದ್ದೇನೆ. ಜನ ತನಗೆ ಮತ ಹಾಕಲಿಲ್ಲ ಅಂತೇಳಿ ಎಲ್ಲೂ ಕೂಡ ಹಿಂದೆ ಕೂತ್ಕೊಳ್ಳದೆ ಇವತ್ತು ಕೂಡ ಜನಪರವಾದಂಥ ಕೆಲಸವನ್ನು ನಮ್ಮ ನಾಯಕರಾದ ದಿನೇಶ್ ಹೆಗ್ಡೆ ಮಾಡ್ತಾ ಇದ್ದಾರೆ. ದಿನೇಶ್ ಅವರ ಆಡಳಿತ ವ್ಯವಸ್ಥೆ ನಾವು ಹೇಳಲಿಕ್ಕಿದೆ. ನಾನು ಶಾಲೆ ವಿಚಾರ ಹೇಳಿದೆ, ಸ್ಮಶಾನ ವಿಚಾರ ಹೇಳಿದೆ. ನಾನು ಅವರ ಹತ್ರ ಒಂದು ಪ್ರಶ್ನೆಯನ್ನು ಮಾಡ್ತೇನೆ. ತಾವು ಈ ಕ್ಷೇತ್ರದ ಶಾಸಕರಾಗಿದ್ದೀರಿ, ಹಿಂದಿನ ಶಾಸಕರ ಜೊತೆ ಅತ್ಯಂತ ಒಡನಾಟವನ್ನು ಇಟ್ಕೊಂಡಿದ್ದೀರಿ. ಈ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ, ಈ ಕ್ಷೇತ್ರದ ಸಮಸ್ಯೆಗಳ ಪರಿಹಾರದ ಬಗ್ಗೆ ತಾವು ಏನಾದರೂ ಒಂದು ಸಣ್ಣ ಕನಸನ್ನು ಕಂಡಿದ್ದೀರಿ. ಇವತ್ತಿನ ಉದಯವಾಣಿ ಪತ್ರಿಕೆಯಲ್ಲಿ ನೋಡಿದೆ, ಒಂದು ಕುಂದಾಪುರ ಪುರಸಭೆ ವಿಚಾರ ಇತ್ತು, ಚಂದ್ರಶೇಖರ್ ಕಾರ್ಯಾಲಯ ಇಲ್ಲೇ ಇದ್ದಾರೆ. ಕುಂದಾಪುರದಲ್ಲಿ ಟ್ರಾಫಿಕ್ ಸಮಸ್ಯೆ ಪರಿಹಾರ ಆಗಲಿಲ್ಲ ಅಂತ ಹೇಳಿ. ಕುಂದಾಪುರದಲ್ಲಿ ಅದೆಷ್ಟೋ ವರ್ಷಗಳಿಂದ ಪುರಸಭೆ ವೃದ್ಧ ಇದೆ. ಕುಂದಾಪುರದಲ್ಲಿ 6 ಅವಧಿಯಿಂದ ಶಾಸಕರು ಏನು ಬಿಜೆಪಿಯವರಿದ್ದಾರೆ, ಸಂಸದರು ಬಿಜೆಪಿಯವರಿದ್ದಾರೆ. ಅಧ್ಯಕ್ಷರ ಕುಂದಾಪುರ ಪುರಸಭೆ ಅಧ್ಯಕ್ಷರ ಒಂದು ಹೇಳಿಕೆ ಉಂಟು, ಅದರ ಬಗ್ಗೆ ಚರ್ಚೆ ಮಾಡ್ತೇವೆ. ಎಷ್ಟು ವರ್ಷ ಚರ್ಚೆ ಮಾಡ್ತೀರಿ? 6 ಅವಧಿಯಿಂದ ಶಾಸಕರು, ಅದೆಷ್ಟೋ ಅವಧಿ ನೀವು ಅಧ್ಯಕ್ಷರು, ಅದೆಷ್ಟೋ ಅವಧಿಯಿಂದ ನೀವು ಈ ಪುರಸಭೆಯ ಸದಸ್ಯರು, ಇನ್ನೂ ಚರ್ಚೆ ಮಾಡಲಿಕ್ಕೆ ಅಂತ ಹೇಳಿದ್ರೆ ಯಾವುದು ಕೂಡ ಸಮಸ್ಯೆ ಪರಿಹಾರ ಆಗಬಾರ್ದು. ಸಮಸ್ಯೆ ಪರಿಹಾರ ಆದ್ರೆ ಜನರಿಗೇನೋ ಉಪಯೋಗ ಆಗ್ತದೆ. ನೀವು ಒಂದು ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಜನ ವಿರೋಧಿ ಏನಾದರೂ ಮನಸ್ಥಿತಿಯ ಒಂದು ರಾಜಕೀಯ ಪಕ್ಷ ಇದ್ರೆ, ರಾಜಕೀಯ ನಾಯಕರಿದ್ರೆ ಖಂಡಿತವಾಗಿ ಅದು ಭಾರತೀಯ ಜನತಾ ಪಕ್ಷ ನಾಯಕರು ಮಾತ್ರ.
ಎಲ್ಲೂ ಕೂಡ ಅಭಿವೃದ್ಧಿಯನ್ನ ಕಾಣಬಾರ್ದು. ನಾನು ಹೆಸರು ಹೇಳುವುದಿಲ್ಲ, ಯಾವುದೋ ಒಬ್ರು ಭಾರತೀಯ ಜನತಾ ಪಕ್ಷ ನಮ್ಮೂರಿಗೆ ರಸ್ತೆ ಆಗಬಾರ್ದು, ನಮ್ಮೂರಲ್ಲಿ ಶಾಲೆ ಬರಬಾರ್ದು, ನಮ್ಮೂರಿನಲ್ಲಿ ಆಸ್ಪತ್ರೆ ಬರಬಾರ್ದು. ಯಾಕಂತ ಹೇಳಿದ್ರೆ ಜನ ಎಲ್ಲಾದ್ರೂ ಅದೆಲ್ಲ ಬಂದು ಸ್ವಲ್ಪ ಮೇಲೆ ಹೋದ್ರೆ, ಜನ ಬಿಜ್ಜಾಗಿ ಊರು ಬಿಟ್ಟು ಹೊರಗೆ ಹೋದ್ರೆ ಅಲ್ಲಿ ಎಷ್ಟು ಸಂಬಳ ಕೊಡ್ತಾರೆ, ಅಲ್ಲಿ ಜನರು ಯಾವ ರೀತಿ ಇದ್ದಾರೆ, ಯಾವ ರೀತಿ ಬಟ್ಟೆ ತೊಡಿತಾರೆ, ಅವ್ರು ಏನು ಉದ್ಯೋಗದಲ್ಲಿ ಇದ್ದಾರೆ ಅಂತೇಳಿ ನಮ್ಮೂರಿನವರು ಶಾಶ್ವತವಾಗಿ ಏನು ಕಾಯಂ ಆಗಿ ಅವರು ಬಡವರಾಗಿ ಇರಬೇಕಂತ ಕನಸನ್ನ ಕಂಡಂತ ನಾಯಕತ್ವವನ್ನು ಹೊಂದಂತ ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇವತ್ತು ಉಳುವನೆ ಹೊಲನಡೆಯ ಬಗ್ಗೆ ನಾವು ಮಾತಾಡಿದ್ದಾರೆ ಅಂತೇಳಿ ಹೇಳಿದ್ರೆ ಭಾರತೀಯ ಜನತಾ ಪಕ್ಷದ ಉದ್ದೇಶ ಅಂತ ಹೇಳಿದ್ರೆ ಗೋವಿನ ರಕ್ಷಣೆ ಅಲ್ಲ, ಏನೂ ಅಲ್ಲ, ಹಿಂದೂ ಮುಸ್ಲಿಮರು ಕಾಯಂ ಹಿಡ್ಕೊಳ್ತಾ ಇರಬೇಕು, ಅದರ ಒಂದು ಲಾಭವನ್ನು ತೆಗೆದುಕೊಂಡು ಬಂದು ನಾವು ಅಧಿಕಾರವನ್ನು ಅನ್ವಯಿಸಬೇಕು ಎನ್ನುವಂತ ಒಂದೇ ಉದ್ದೇಶದಲ್ಲಿ ಭಾರತೀಯ ಜನತಾ ಪಕ್ಷದವರು ಇದ್ದಾರೆ. ಬಿಟ್ಟರೆ ಈ ಧರಣಿಯ ಬಗ್ಗೆ ನಮ್ಮ ಬ್ಲಾಕ್ ಅಧ್ಯಕ್ಷರು ವಿಸ್ತಾರವಾಗಿ ಹೇಳಿದ್ದಾರೆ. ಒಂದು ಪುರಸಭೆ ಮುಂಭಾಗದಲ್ಲಿ ನಾವು ಧರಣಿ ಇಟ್ಕೊಂಡಿದ್ದೇವೆ. ಗೌರವಾನ್ವಿತ ಪುರಸಭಾ ಅಧ್ಯಕ್ಷರು ಬಾರಿ ಹಿರಿಯರು, ಪ್ರಾಯದಲ್ಲಿ ನಮಗಿಂತ ತುಂಬಾ ದೊಡ್ಡವರು, ತುಂಬಾ ಅನುಭವ ಇದ್ದಾರೆ. ಅವರಿಗೆ ಒಂದು ಎರಡು ಮೂರು ಪ್ರಶ್ನೆಗಳನ್ನು ಕೇಳಿ ನಾನು ಮಾತನ್ನು ಮುಗಿಸ್ತೇನೆ. ತಾವು ಅಧ್ಯಕ್ಷರಾಗ್ತೀರಿ, ಅಧ್ಯಕ್ಷರಾದ ಕೂಡಲೇ ಒಂದು ಸಭೆಯನ್ನು ಕರಿತೀರಿ, ಅನೌಪಚಾರಿಕ ಸಭೆ, ಟೆಂಡರ್ ಬಗ್ಗೆ ಯಾರು ಟೆಂಡರ್ ಹಾಕಿದ್ದಾರೆ ಅದನ್ನೆಲ್ಲ ಕರೆದು ನೀವು ಯಾರು ಕೂಡ ಟೆಂಡರ್ ದೌಲತ್ ನಡೀತಾ ಇದೆಯಾ, ಇಲ್ಲೇನು ಸರ್ವಾಧಿಕಾರ ಆಡಳಿತ ಇದೆಯಾ, ಯಾರೇ ಬಂದು ಟೆಂಡರ್ ಹಾಕಲಿ, ಯಾರೇ ಬಂದು ಕೆಲಸ ಮಾಡಲಿ, ನಾನು ಪತ್ರಿಕೆ ಹೇಳಿಕೆ ಕೊಟ್ಟೆ. ತದನಂತರ ಬೇರೆ ಬೇರೆ ವಿಚಾರಗಳಲ್ಲಿ ಇವತ್ತು ಇದು ಏನು ಗೌರವಾನ್ವಿತ ಲೋಕಾಯುಕ್ತದಲ್ಲಿದೆ ಅಂತ ಹೇಳಿದ್ರೆ ಇಲ್ಲಿ ಕುಂದಾಪುರ ಪುರಸಭೆಯಲ್ಲಿ ಯಾವ ರೀತಿ ವಾತಾವರಣ ಇದೆ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಕ್ಷದವರು ಮಾತ್ರ ಕಾಂಟ್ರಾಕ್ಟ್ ಮಾಡಬೇಕು, ಭಾರತೀಯ ಜನತಾ ಪಕ್ಷದವರು ಮಾತ್ರ ಕೆಲಸ ಮಾಡಬೇಕು, ಅವ್ರ ಕಡೆಯಲ್ಲಿ ಮಾತ್ರ ಅಂಗಡಿ ಬಾಡಿಗೆ ಸಿಗ್ಬೇಕು, ಅವ್ರ ಕಡೆಯಲ್ಲಿ ಮಾತ್ರ ಡೋರ್ ನಂಬರ್ ಸಿಗ್ಬೇಕು, ಬಿಜೆಪಿ ಮಾತ್ರ ಬಿಟ್ಟರೆ ಕಾಂಗ್ರೆಸ್ ಅಲ್ಲಿ ಏನೂ ಸಿಗಬಾರ್ದು ಅಂತ ಹೇಳಿ. ಪುರಸಭಾ ಅಧ್ಯಕ್ಷರು ಅದೆಷ್ಟೋ ವರ್ಷಗಳ ನೀವು ಅಧ್ಯಕ್ಷರಾಗಿದ್ದೀರಿ, ನಿಮ್ಗೆ ಅನುಭವ ಇದೆ. ನೀವು ಮನೆ ಮೇಲ್ಭಾಗದಲ್ಲಿ ಕಟ್ಟುವಾಗ ಪರ್ಮಿಷನ್ ತಗೊಳ್ಳುದಿಲ್ಲ, ಅದಕ್ಕೆ ಅನಧಿಕೃತವಾಗಿ ಕಟ್ತೀರಿ. ತದನಂತರ ಅದಕ್ಕೆ ಕಾಕ ಪೋಕ ಎಲ್ಲ ಸೇರಿಸಿ ನಿಮ್ಮ ಪುರಸಭೆ ಮುಖ್ಯಾಧಿಕಾರಿಗಳನ್ನು ಸೇರಿಸಿಕೊಂಡು ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಡೋರ್ ನಂಬರ್ ತಗೊಳ್ತೀರಿ. ಅದೇ ಯಾವನಾರು ಒಬ್ಬ ಪಾಪದವರು ಒಂದು ಡೋರ್ ನಂಬರ್ ಹೋದ್ರೆ ಸತಾಯಿಸ್ತೀರಿ, ಅವ್ನಿಗೆ ಡೋರ್ ನಂಬರ್ ಕೊಡುವುದಿಲ್ಲ. ಇವತ್ತು ಕೋಡಿಯ 94 ಜನ 94 CC ನಿಮ್ಮ ಶಾಸಕರಾದ ಕಿರಣ್ ಕೋಡಿಯ ಹೇಳಿದವರಿಗೆ ಹಕ್ಕುಪತ್ರ ಕೊಡ್ಬೋದಲ್ಲ, ಅದರ ಪ್ರಯತ್ನವನ್ನು ದಿನೇಶ್ ಹೆಗಡೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಸುನೀಲ್ ಪೂಜಾರರು ಮೊನ್ನೆ ಉಸ್ತುವಾರಿ ಮಿನಿಸ್ಟರ್ ಹೋದಾಗ ಅವ್ರನ್ನ ಕರ್ಕೊಂಡು ಹೋಗಿ ದಿನೇಶ್ ಹೆಗಡೆ ಮೂಲಕ ಅದಕ್ಕೆ ಪ್ರಯತ್ನ ಆಗ್ತದೆ. ಇವತ್ತು ನಮ್ಮ ದಿನೇಶ್ ಕಾರ್ಯವರು, ಚಂದ್ರಶೇಖರ್ ಕಾರ್ಯವರು, ನಮ್ಮ ಕಾರ್ಯ ಬಂಧುಗಳು ಅದೆಷ್ಟೋ ವರ್ಷಗಳಿಂದ ಕಾರಿಕೆರೆಯಲ್ಲಿರುವಂತ ಈಗ 94 CC ಅಲ್ಲಿ ಕೊಡ್ಲಿಕ್ಕೆ ಆಗುದಿಲ್ಲ. 94D ಅಲ್ಲಿ ಏನು ಇವತ್ತು ತಾಣಗಳಿರ್ಬೋದು, ತಾಂಡಗಳಿರ್ಬೋದು, ಅಂತವ್ರಿಗೆ ಕೊಡುವಂತ ವ್ಯವಸ್ಥೆ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ. ಕಿರಣ್ ಕೋಡಿಗೆ ನೀವೆಲ್ಲರೂ ಅದ್ರ ಬಗ್ಗೆ ಮಾತಾಡಿದ್ರೆ ಸರ್ಕಾರ ಅವ್ರು ಮಾಡಬೇಕು ಅಂತ ಹೇಳಿದ್ರೆ ನಾನು ಈಗಾಗಲೇ ಹೇಳಿದೆ, ಅವರು ಮಾಡೋದಕ್ಕಿಂತ ಹೆಚ್ಚು ಕೆಲಸ ಅವರನ್ನು ಕಾಯಮಾಗಿ ಮಾಜಿ ಮಾಡಿ ದಿನೇಶ್ ಅವರನ್ನು ಹಾಲಿ ಮಾಡಿದ್ರೆ ಖಂಡಿತವಾಗಿ ಕ್ಷೇತ್ರ ಒಂದಷ್ಟು ಅಭಿವೃದ್ಧಿ ಆಗ್ಬೋದು. ಯಾಕಂದ್ರೆ ನಮ್ಗೆ ಬೇರೆ ಏನು ಇದಿಲ್ಲ ಬಂಧುಗಳೇ. ನಾವು ಪುರಸಭೆ ಅಧ್ಯಕ್ಷರು ಎದು ಸಿಕ್ಕಿದ ನಗರದವರು ನಮ್ಮನ್ನು ಟೀಕೆ ಮಾಡೋರು ನೀವು ಸರಿ ಇರ್ಬೇಕಲ್ಲ, ನೀವೇ ಗಾಜಿನ ಮನೆಯಲ್ಲಿ ಇಟ್ಕೊಂಡು ಬೇರೆ ಕಲ್ಲೋಟ ಹೊಡೆಯುವಂತ ಸಂಸ್ಕೃತಿ ಬೇಡ. ಈಗ ನಮ್ಗೆ ಗೊತ್ತಾಗಿದೆ, ಯಾಕಂದ್ರೆ ಅಧ್ಯಕ್ಷ ಹೇಳಿದಾಗೆ ಇದು ಮುಂದೊಂದು ಸ್ವಲ್ಪ ದಿನಗಳಲ್ಲಿ ಪುರಸಭೆ ಚುನಾವಣೆ ಬರ್ತದೆ, ಪಂಚಾಯತ್ ಏನು ಮಾಡಬಾರ್ದು ಅದನ್ನು ಮಾಡುವಂತ ಪಕ್ಷ, ಅದನ್ನು ಮಾಡುವಂತ ನಾಯಕತ್ವ ಇದ್ರೆ ಕುಂದಾಪುರದ ಬಿಜೆಪಿ ಅವರು ತಪ್ಪನ್ನೇ ಮಾಡುವಂತ ಕಡೆ ದೊಡ್ಡ ಅದಕ್ಕೆ ದೊಡ್ಡ ಬಣ್ಣ ಕಟ್ಟುವಂತ, ನಿಮಗೇನು ಹಾಲ್ ಸಿಗುದಿಲ್ಲ ಹಾಗಾದ್ರೆ ಎಲ್ಲಾದ್ರೂ ಯೋಗ ಮಾಡ್ಲಿಕ್ಕೆ ನಿಮ್ಗೆ ಅದು ಕುಂದಾಪುರ ಕುಂದೇಶ್ವರ ದೇವಸ್ಥಾನ ಅಂತಂದ್ರೆ ದೇವಸ್ಥಾನದಲ್ಲೂ ಕೂಡ ರಾಜಕೀಯ ಮಾಡಿ ಲಾಭ ಮಾಡಿಕೊಳ್ಳುವಂತ ಒಂದು ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಕ್ಷ. ನಿಮಗೆ ಭಗವಂತನೇ ತಕ್ಕ ಪಾಠವನ್ನು ಕಲಿಸ್ತಾನೆ ಎನ್ನುವಂತ ಮಾತುಗಳನ್ನು ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಮ್ಮ ನಾಯಕರಾದ ದಿನೇಶ್ ಹೆಗಡೆ ಅವರಿಗೆ, ಹರಿಪಾಲ್ ಶೆಟ್ಟರಿಗೆ ಹಾಗೂ ಕುಂದಾಪುರದ ಎಲ್ಲ ಕಾಂಗ್ರೆಸ್ನ ಸಮಸ್ತ ಬಂಧುಗಳಿಗೆ ಹಾಗೂ ಆಗಮಿಸಿದಂತ ಎಲ್ಲ ಹಿತೈಷಿಗಳಿಗೆ ಮಗದೊಮ್ಮೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರತಿಭಟನೆ ಅಂತ ಹೇಳುವಂಥದ್ದು ಈಗಾಗಲೇ ವಿಸ್ತಾರವಾಗಿ ನಮ್ಮ ಬ್ಲಾಕ್ ಅಧ್ಯಕ್ಷರು ಮಾತಾಡಿದ್ದಾರೆ, ಹಾಗೆ ವಿಕಾಸ್ ಹೆಗಡೆ ಅವರಂತೂ ಇಡೀ ಅರ್ಧ ಗಂಟೆ ಮಾತಾಡಿದ್ದಾರೆ.
ವಿಸ್ತಾರವಾಗಿ ಮಾತನಾಡಿ ಹೇಳಿದ್ದಾರೆ. ಈ ಒಂದು ಬಿಜೆಪಿಯವರ ಸುಳ್ಳು ಅಂತ ಹೇಳಿದರೆ ಈಗಾಗಲೇ 9 and 11 ಬಗ್ಗೆ, ಹಾಗೆ 53 ಮತ್ತು 57 ಬಗ್ಗೆ, ಸಂಧ್ಯಾ ಸುರಕ್ಷಾ ವೃದ್ಧಾಪ್ಯ ವೇತನದ ಬಗ್ಗೆ, ಹಾಗೆ ಗೃಹಲಕ್ಷ್ಮಿ ಬಗ್ಗೆ ಬೇರೆ ಬೇರೆ ಅವರು ಸುಳ್ಳು ಹೇಳುವುದೇ ಅವರು ಜಾಯಮಾನ ಅಂತೇಳಿ ತಿಳಿದುಕೊಂಡಿದ್ದೇವೆ ನಾವು. ಯಾಕಂತ ಹೇಳಿದರೆ ಅವರು ಚುನಾವಣೆ ಪ್ರಾರಂಭಕ್ಕೆ ಒಂದು 4-5 ತಿಂಗಳು ಬರುವಾಗ ಏನಾದರೂ ಒಂದು ಸುಳ್ಳನ್ನು ಪ್ರಾರಂಭ ಮಾಡ್ತಾರೆ, ಅದನ್ನು ಹಳ್ಳಿಯಿಂದ ಡಿಲ್ಲಿಯವರೆಗೆ ತೆಗೆದುಕೊಂಡು ಹೋಗ್ತಾರೆ. ಆದ್ದರಿಂದ ಆ ಸುಳ್ಳನ್ನು ಖಂಡಿತವಾಗಿ ಯಾರೂ ನಂಬಾರ್ದು. ಈಗಾಗಲೇ 9 and 11 ಅನ್ನು ಗ್ರಾಮ ಪಂಚಾಯತ್ನಿಂದ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ತೆಗೆದುಕೊಂಡು ಬಂದದ್ದೇ 2021ರಲ್ಲಿ ಅದು ಆದೇಶವನ್ನು ಮಾಡಿದ್ದಾರೆ. ಆ ಆದೇಶದ ಪ್ರತಿ ನಮ್ಮ ಕೈಯಲ್ಲಿದೆ. ಆದರೆ ಅದು ಈಗ ಪುನಃ ಅದು ಬದಲಾವಣೆ ಆಗಬೇಕಿತ್ತು, ಆಗಲಿಲ್ಲ. ಭಾಳಷ್ಟು ಜನರಿಗೆ ಹಳ್ಳಿಗಳಲ್ಲಿ ಭಾಳಷ್ಟು ಜನರಿಗೆ ಸಮಸ್ಯೆ ಆಗ್ತಾ ಉಂಟು. ಪ್ರತಿದಿನ ಗ್ರಾಮ ಪಂಚಾಯತ್ಗಳಲ್ಲಿ ಎಲ್ಲರೂ ಅದ್ರ ಬಗ್ಗೆ ಚಿಂತೆ ಮಾಡ್ಕೊಂಡಿದ್ದಾರೆ. ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳಂತೂ ಪ್ರತಿದಿನ ನನಗೆ ಫೋನ್ ಮಾಡ್ತಾರೆ. ಆದ್ದರಿಂದ ಅದು ಭಾಳಷ್ಟು ಸಮಸ್ಯೆ ಉಂಟು. ಈಗಾಗಲೇ ನಿನ್ನೆ ನಮ್ಮ ರಾಜ್ಯದ ನಾಯಕರುಗಳಾಗಿರುವಂಥ ನಾಸೀರ್ ಹುಸೇನ್ ಸಾಹೇಬರು, ಹಾಗೆ ಕಿಮ್ಮನೆ ರತ್ನಾಕರ್ ಅವರು, ಸುದರ್ಶನ್ ಅವರು, ಜಯಪ್ರಕಾಶ್ ಹೆಗಡೆ ಅವರ ನೇತೃತ್ವ, ಮಂಜುನಾಥ್ ಭಂಡಾರಿ ಅವರು, ಹಾಗೆ ಅವರ ನೇತೃತ್ವದಲ್ಲಿ ಒಂದು ತಂಡ ಬಂದಿದೆ. ಅವರ ತಂಡದ ಮುಖಾಂತರ ನಾವೆಲ್ಲರೂ ಅಲ್ಲಿ ಹೇಳಿದ್ದೇವೆ 9 and 11 ಸಮಸ್ಯೆ ಈ ರೀತಿ ಉಂಟು, ಅದನ್ನು ಸರಿಪಡಿಸಬೇಕು ಅಂತೇಳಿ. ಅದಕ್ಕೆ ನಿನ್ನೆ ಅವರು ನಮಗೆ ಇನ್ನೊಂದು 10 ದಿನದಲ್ಲಿ ಮುಖ್ಯಮಂತ್ರಿಗಳು ಹಾಗೆ ಕೃಷ್ಣ ಬೈರೇಗೌಡರು ಹಾಗೆ ಉಪಮುಖ್ಯಮಂತ್ರಿಗಳ ಉಂಟು. ಮೊನ್ನೆ ಸಮೇತ ಈ ಬಾರಿ 10 10 ಕೋಟಿ 20 ಕೋಟಿ ಗ್ರ್ಯಾಂಟನ್ನು ಶಾಸಕರುಗಳಿಗೆ ಕೊಟ್ಟಿದ್ದಾರೆ, ಪ್ರತಿಯೊಬ್ಬ ಶಾಸಕರುಗಳಿಗೆ ಕೊಟ್ಟಿದ್ದಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೆ ಅನುದಾನ ಕಡಿಮೆ ಆಗುವುದಿಲ್ಲ. ಅದಕ್ಕೆ ಬೇಕು ಪೂರಕವಾದಂಥ ವಾತಾವರಣ ಸೃಷ್ಟಿ ಮಾಡಿಕೊಂಡು ಆರ್ಥಿಕವಾಗಿ ಸದೃಢವಾಗಿ ಇದ್ಕೊಂಡು ಈ ಗ್ಯಾರಂಟಿಯನ್ನು ಖಂಡಿತವಾಗಿ ಮುಂದುವರಿಸ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸಿ, ಈ ಒಂದು ಕೃತಜ್ಞತಾ ಈ ಒಂದು ಪ್ರತಿಭಟನಾ ಸಭೆಗೆ ಬಂದಂಥ ಎಲ್ರಿಗೂ ನಾನು ಕೃತಜ್ಞತೆಯನ್ನು ಹೇಳಿ ಅವಕಾಶಕ್ಕಾಗಿ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.